ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಥ ಏಕೋನವಿಂಶೋಧ್ಯಾಯಃ. ಸೂತರೆಂದರು, ಮುನಿಗಳಿರ, ಸರ್ವರಿಗೂ ಇಷ್ಟವನ್ನೀಯುವ ಸುಖಭೋಗವನ್ನು ವರ್ಧಿಸುವ ಪಾರ್ವತಿಗೆ ರುದ್ರದೇವರು ಉಪದೇಶಿಸಿದ ಸುಬ್ರಹ್ಮಣ್ಯನ ಇನ್ನೊಂದು ಮಹಿಮೆಯನ್ನು ಹೇಳುವೆನು. ಶಂಕರನೆಂದನು, ಆ ಸುಬ್ರಹ್ಮಣ್ಯನ ಸನ್ನಿಧಿಯಲ್ಲಿ ಷಷ್ಠಿ ದಿನಗಳಲ್ಲಿ ಏಕಭುಕ್ತ ವ್ರತವನ್ನು ಮಾಡಿದವನ ಪಾಪವು ನಷ್ಟವಾಗುವುದು. ಪಂಚಮಿ, ಷಷ್ಠಿ ಅಥವಾ ಚತುರ್ಥಿ ತಿಥಿಗಳಲ್ಲಿ ಮಧ್ಯಾಹ್ನ ಸಮರ್ಪಿತವಾದ ಪವಿತ್ರಾನ್ನವನ್ನು ಉಂಡು ಏಕಭುಕ್ತ ಮಾಡತಕ್ಕದ್ದು ಅಥವಾ ಸಂಪೂರ್ಣವಾಗಿ ಉಪವಾಸ ಮಾಡತಕ್ಕದ್ದು. ಅಂತವನ ದೇಹದಲ್ಲಿ ಇರುವ ಪಾಪಗಳು ಕ್ಷಣ ಮಾತ್ರದಲ್ಲಿ ನಷ್ಟವಾಗುವುವು. ಈ ವಿಷಯದಲ್ಲಿ ಕೇಳತಕ್ಕವರ ಪಾಪವನ್ನೂ ಪರಿಹರಿಸುವ, ಆಯುರಾರೋಗ್ಯವನ್ನು ವೃದ್ಧಿಗೊಳಿಸುವ ಪುರಾತನವಾದ ಇತಿಹಾಸವನ್ನು ಹೇಳುತ್ತಾರೆ. ಗುರ್ಜರ, ಮಹಾರಾಷ್ಟ್ರ, ಆಂಧ್ರ, ಕರ್ನಾಟಕ, ದ್ರಾವಿಡಗಳೆಂಬ ಐದು ದ್ರಾವಿಡ ದೇಶದವರು ಸ್ವರ್ಗ ಸುಖಾಭಿಲಾಷೆಯಿಂದ ಈ ಏಕಭುಕ್ತ ವ್ರತವನ್ನು ಶುಕ್ಲಕೃಷ್ಣ ಪಕ್ಷಗಳ ಪ್ರತಿ ಷಷ್ಠಿಗಳಲ್ಲಿಯೂ ಮಾಡುತ್ತಾ ಏಕಭುಕ್ತ ಅಥವಾ ಉಪವಾಸ ಜಾಗರಣೆ ಇಲ್ಲವೇ ಮಧ್ಯಾಹ್ನ ಪವಿತ್ರಾನ್ನ ಭೋಜನಗಳನ್ನು ಮಾಡಿದರು. ಕುಷ್ಠರೋಗಿಗಳು, ಕುಷ್ಠದ ಹುಣ್ಣುಗಳಿಂದ ಪೀಡಿತರಾದ ಚರ್ಮರೋಗವುಳ್ಳವರು ಮತ್ತು ಕಣ್ಣು ನೋವಿನವರು ಈ ವ್ರತವನ್ನಾಚರಿಸಿ ತಮ್ಮ ರೋಗ ಪೀಡೆಯನ್ನು ಪರಿಹರಿಸಿಕೊಂಡು ಸುಂದರ ದೇಹವನ್ನು ಹೊಂದಿ ದೇವತೆಗಳಿಗೆ ಸಮಾನರಾಗಿ ಪುತ್ರ, ಧನ, ಧಾನ್ಯ ಮೊದಲಾದ ಸಕಲ ಮಂಗಳ ಸಂಪತ್ತನ್ನು ಹೊಂದಿ ಆದಿವ್ಯಾಧಿಗಳನ್ನು ತೊರೆದು ಆರೋಗ್ಯವಂತರಾದರು. ಹಾವು, ಚೇಳು, ಇಲಿ, ಹುಳಿ ಮುಂತಾದ ಪ್ರಾಣಿಗಳು ಕಚ್ಚಿದರೂ ಕೂಡ ಅಂಥವರ ಪೀಡೆಯೂ ನಷ್ಟವಾಗುವುದು. ಭೂತ, ಪ್ರೇತ, ಪಿಶಾಚ ಮುಂತಾದವು ಹಿಡಿದರೂ ಕೂಡ ಸುಬ್ರಹ್ಮಣ್ಯನ ಅನುಗ್ರಹದಿಂದ ಅವು ಕೂಡಲೇ ಬಿಟ್ಟು ಹೋಗುವುವು. ದುರ್ಭಿಕ್ಷೆ, ದುಸ್ವಪ್ನ ಮೊದಲಾದವುಗಳ ಕಷ್ಟವೂ ಕೂಡಲೇ ನಷ್ಟವಾಗುತ್ತದೆ. ಸುಬ್ರಹ್ಮಣ್ಯನ ಯಾತ್ರೆಯನ್ನು ಮಾಡುವೆನೆಂದು ಸಂಕಲ್ಪ ಮಾತ್ರ ಮಾಡಿದರೂ ಸಕಲ ವ್ಯಾಧಿಯೂ ನಷ್ಟವಾಗುತ್ತದೆ.
ಅಪಸ್ಮಾರ ಮೊದಲಾದ ರೋಗಗಳಿಗೂ ಪಾಪಗಳಿಗೂ ಈ ಸುಬ್ರಹ್ಮಣ್ಯನ ಸೇವೆಯೇ ಪರಿಹಾರೌಷಧವು. ಕಣ್ಣಿಲ್ಲದವನು, ನಾಲಿಗೆ ಇಲ್ಲದವನು, ಕೈಕಾಲುಗಳಿಲ್ಲದವನು ಕೂಡ ಪ್ರಸನ್ನನಾದ ಸುಬ್ರಹ್ಮಣ್ಯನಿಂದ ನಷ್ಟವಾದ ಅಂಗಗಳನ್ನು ಪಡೆದು ಸುಖಿಯಾಗುವನು. ಈ ವಿಷಯದಲ್ಲಿ ಒಂದು ಪಾಪನಾಶಕವಾದ ಇತಿಹಾಸವಿದೆ. ಆರ್ಯಾವರ್ತದ ಬ್ರಾಹ್ಮಣನೊಬ್ಬನು ಗೋದಾವರಿ ಯಾತ್ರೆಗೆ ಬಂದು ಗೋದಾವರಿಯಲ್ಲಿ ಮಿಂದು ಪ್ರಾಣಾಯಾಮ ಮಾಡಿ ಅನೇಕ ವರ್ಷದಲ್ಲಿ ವಾಸ ಮಾಡಿದರೂ ಆತನ ದೇಹದ ರೋಗ ಪರಿಹಾರವಾಗದಿರಲು ಅಲ್ಲಿಗೆ ಮಾರ್ಕಂಡೇಯ ಮುನಿಗಳು ಬಂದು ಸುಬ್ರಹ್ಮಣ್ಯನ ಯಾತ್ರೆ ಮಾಡಿದರೆ ಕುಷ್ಠರೋಗ ಪರಿಹಾರವಾಗುವುದು, ನಿನ್ನೊಡನೆ ನಾನೂ ಬರುವೆನು ಎಂದು ಆತನೊಡನೆ ಸುಬ್ರಹ್ಮಣ್ಯಕ್ಕೆ ಬಂದು ಆ ದೇವನಿಗೆ ವಂದಿಸಿದನು. ಆ ಬ್ರಾಹ್ಮಣನು ದೇವರಿಗೆ ವಂದಿಸಿ ಮಾರ್ಕಂಡೇಯರಿಂದ ಆ ದೇವನ ಮಹಿಮೆಯನ್ನು ಕೇಳಿ ಭಕ್ತಿಯಿಂದ ಮುನಿಗಳ ಉಪದೇಶದಂತೆ ದೇವರನ್ನು ಸೇವಿಸುತ್ತಾ ಕುಮಾರಧಾರೆಯಲ್ಲಿ ಮಿಂದು ಮೂರು ಅಂಗಪ್ರದಕ್ಷಿಣೆ ಮಾಡಿ ಮರಳಿ ಮರಳಿ ದೇವರ ದರ್ಶನ ವಂದನೆ ಸೇವಾದಿಗಳಿಂದ ಕುಷ್ಠರೋಗ ಪರಿಹಾರ ಮಾಡಿಕೊಂಡು ಸುಖಿಯಾಗಿ ಆ ಸುಬ್ರಹ್ಮಣ್ಯನನ್ನು ಸ್ತುತಿಸಲು ತೊಡಗಿದನು. ಮಹಾಶೇಷ ಸ್ವರೂಪನೇ, ಮಯೂರವಾಹನನೇ, ಬ್ರಹ್ಮಚಾರಿಯಾಗಿ ವೇದ ಸ್ವರೂಪಿಯು ಜಗತ್ತಿನ ಸೃಷ್ಟಿಕರ್ತನೂ ಆಗಿರುವ ನಿನಗೆ ವಂದನೆ. ಹೀಗೆ ಸ್ತುತಿಸಿದ ಆ ಬ್ರಾಹ್ಮಣನಿಗೆ ಕೃಪಾಳುವಾದ ಸ್ಕಂದನು ಪ್ರಸನ್ನನಾಗಿ ನಗುತ್ತಾ ಹೇಳಿದನು, ವ್ರತನಿಷ್ಠನಾದ ಬ್ರಾಹ್ಮಣನೇ, ನಿನ್ನ ಸ್ತುತಿಗೆ ಮೆಚ್ಚಿದೆನು. ನಿನ್ನ ಮನಸ್ಸಿನಲ್ಲಿರುವ ವರವನ್ನು ಬೇಡು. ಮಾರ್ಕಂಡೇಯರು ಉಪದೇಶಿಸಿದ ಕ್ರಮದಂತೆ ಸೇವಿಸಿದರೆ ಚಿರಂಜೀವಿಯಾಗುವೆ ಮತ್ತು ಸಂಸಾರ ಸಮುದ್ರವನ್ನು ದಾಟಿ ಮೋಕ್ಷವನ್ನು ಸೇರುವೆ. ಸಹಾಯಕರಾದ ಮಾರ್ಕಂಡೇಯರೊಡನೆ ನಿತ್ಯದಲ್ಲಿಯೂ ಸಂಚರಿಸುತ್ತಾ ಇಂದಿನಾರಭ್ಯ ಲೋಕದಲ್ಲಿ ಕಥಾಚಾರ್ಯನೆಂದು ಪ್ರಸಿದ್ಧಿಗೊಳ್ಳುವೆ ಎಂದು ಅನುಗ್ರಹಿಸಿ ಆ ದಯಾನಿಧಿಯು ಅದೃಶ್ಯನಾದನು. ಆಮೇಲೆ ಆ ಬ್ರಾಹ್ಮಣನು ತನ್ನ ದೇಶಕ್ಕೆ ತೆರಳಿದನು. ಆದುದರಿಂದ ಸರ್ವ ಪ್ರಯತ್ನದಿಂದಲಾದರೂ ನಿತ್ಯದಲ್ಲಿಯೂ ಸುಬ್ರಹ್ಮಣ್ಯನನ್ನು ಸೇವಿಸಿದವನ ಇಷ್ಟಾರ್ಥವು ದೊರೆಯುವುದು ಸಂಶಯವಿಲ್ಲ ಎಂಬಲ್ಲಿಗೆ ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ ಹತ್ತೊಂಬತ್ತನೆಯ ಅಧ್ಯಾಯವು ಮುಗಿದಿತು. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು.